ಜೈ ಶ್ರೀರಾಮ್. ಎಲ್ರಿಗೂ Revathi Kannada vlog ಚಾನಲ್ಗೆ ಸ್ವಾಗತ. ನಾವಿವತ್ತು ಹನುಮ ಜಯಂತಿ, ಹನುಮ ಜಯಂತಿಯ ಶುಭಾಶಯಗಳು ಎಲ್ರಿಗೂ. ನಾವು ಹನುಮ ಜಯಂತಿಯ ಪ್ರಕಾರ ಮಲ್ಲಿಗೆ ಹೂವನ್ನು ನಾನು ಉಡುಪಿಯಿಂದ ತರಿಸಿದ್ದೆ. ಆ ಹೂವನ್ನು ನಾನು ಆಂಜನೇಯ ಸ್ವಾಮಿಗೆ ಹಾಗೂ ಮಾರಿಕಾಂಬ ದೇವರಿಗೆ ಕೊಡೋದಕ್ಕೆ ಅಂತ ಹೇಳಿ ಶನಿವಾರ ಹನುಮ ಜಯಂತಿ ದಿವಸ ದೇವಸ್ಥಾನಕ್ಕೆ ಹೊರಟ್ವಿ. ಹಾಗೆ ಇವತ್ತು ಹನುಮ ಜಯಂತಿ ಆಗಿರೋದ್ರಿಂದ ಮಲ್ಲಿಗೆ ಹೂವನ್ನು ಆಂಜನೇಯ ಸ್ವಾಮಿಗೆ ಕೊಡೋದ್ರಿಂದ ನಮಗೆ ಏನೇ ಕಷ್ಟಗಳಿದ್ರು, ಸಾಲಗಳಿದ್ರು, ದೋಷಗಳಿದ್ರು, ಏನೇ ಮನೇಲಿ ಪ್ರಾಬ್ಲಮ್ಸ್ ಇದ್ರೂ ಸಹಿತ ಅದು ನಿವಾರಣೆ ಆಗುತ್ತೆ. ಯಾರೆಲ್ಲ ಇದನ್ನು ಪಾಲಿಸ್ಕೊತ ಬರ್ತೀರಾ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ನೀವು ಈಗ ಬೆಳಗ್ಗೆ ಈ ವಿಡಿಯೋ ನೋಡಿದ್ರೆ ಸಂಜೆ ನಿಮ್ಮ ಮನೆ ಹತ್ರ ಯಾವುದಾದ್ರೂ ಹನುಮಂತ ದೇವಸ್ಥಾನ ಇದ್ದರೆ ನೀವು ಮಲ್ಲಿಗೆ ಹೂವನ್ನು ಕೊಡ್ಬೋದು. ಮಲ್ಲಿಗೆ ಹೂವನ್ನು ಆಂಜನೇಯ ಸ್ವಾಮಿಗೆ ಹನುಮ ಜಯಂತಿ ದಿವಸ ಆಗಿರ್ಬೋದು, ಶನಿವಾರ ದಿವಸ ಆಗಿರ್ಬೋದು ಕೊಟ್ಟರೆ ನಿಮ್ಮಲ್ಲಿ ಏನೇ ಪ್ರಾಬ್ಲಮ್ ಇದ್ರೂ, ಮಕ್ಕಳ ಎಜುಕೇಷನ್ ಆಗಿರ್ಬೋದು, ಹಾಗೆ ಸಾಲದ ಸಮಸ್ಯೆ ಆಗಿರ್ಬೋದು, ನಿಮಗೆ ಏನಾದರೂ ತಗೋಬೇಕು ಅನ್ನೋ ಆಸೆ ಇರ್ಬೋದು, ಮನೇಲಿ ಕಿರಿಕಿರಿ ಆಗಿರ್ಬೋದು, ಮತ್ತು ತುಂಬ ಆಕ್ಸಿಡೆಂಟ್ಗಳು ಆಗ್ತಾ ಇದ್ರೂ ಸಹಿತ ನೀವು ಹನುಮ ಜಯಂತಿ ದಿವಸ ಹಾಗೆ ಶನಿವಾರ ದಿವಸ ಆಂಜನೇಯ ಸ್ವಾಮಿಗೆ ನೀವು ಮಲ್ಲಿಗೆ ಹೂವನ್ನು ಸಮರ್ಪಣೆ ಮಾಡೋದ್ರಿಂದ ಎಲ್ಲ ಕಷ್ಟಗಳು ದೂರ ಆಗಿ ಮನಸ್ಸಿಗೆ ಶಾಂತಿ ನೆಮ್ಮದಿ ಸಿಗುತ್ತೆ. ಹಾಗಾಗಿ ನಾನು ನಿನ್ನೆ ಉಡುಪಿಯಿಂದ ಉಡುಪಿ ಮಲ್ಲಿಗೆನ ತರಿಸಿದ್ದೆ. ಅದು ಸ್ವಲ್ಪ ಅರಳಿಬಿಟ್ಟಿತ್ತು. ನಿನ್ನೆ ಫುಲ್ಲು ಮೊಗ್ಗಿತ್ತು, ಬೆಳಗ್ಗೆ ಅರಳಿತ್ತು. ನಾನು ಮಾರಿಕಾಂಬೆಗೆ ಹಾಗೂ ಕೋಟೆ ಆಂಜನೇಯ ಸ್ವಾಮಿಗೆ ಮಲ್ಲಿಗೆನ ಸಮರ್ಪಣೆ ಮಾಡಿದ್ದೆ. ಪೂಜೆಗೆ ಹೋಗೋ ಟೈಮಲ್ಲಿ ಎರಡು ಹೂವನ್ನು ಇಟ್ಕೊಂಡ್ವಿ. ಹಾಗೆ ಪೂಜೆಗೆ ರೆಡಿ ಆದ್ವಿ. ನೋಡಿ, ಬೆಳಗ್ಗೆ 8:30ರಿಂದ 9 ಗಂಟೆ ಆಗಿತ್ತು. ಪೂಜೆಗೆ ಹೊರಟ್ವಿ. ಇಲ್ಲೇ ನಮ್ಮೂರಲ್ಲಿ ಸ್ವಲ್ಪ ಕಾಕಡ ಮಲ್ಲಿಗೆನ ತಗೊಂಡಿದ್ವಿ. ಹಾಗೆ ದೇವಸ್ಥಾನಕ್ಕೆ ಬಂದ್ವಿ. ಪೂಜೆಗೆಲ್ಲ ರೆಡಿ ಆಗಿತ್ತು. ಹನುಮ ಜಯಂತಿ ಇರೋದ್ರಿಂದ ವಿಶೇಷವಾದ ಪೂಜೆ ಇತ್ತು. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ನಮ್ಮ ಸಬ್ಸ್ಕ್ರೈಬರು, ವ್ಯೂವರ್ಸು, ಅವ್ರಿಗೆಲ್ಲ ಏನೆಲ್ಲ ಆಸೆಗಳಿದೆ, ನಮ್ಮ ಕೋಟೆ ಆಂಜನೇಯ ಸ್ವಾಮಿ ನಿಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಲಿ ಅಂದ್ಬಿಟ್ಟು ನಾನು ಈ ಹನುಮ ಜಯಂತಿ ದಿವಸ ದೇವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಿರೋ ನಿಮ್ಗೆಲ್ರಿಗೂ ಸಹಿತ ಕೋಟೆ ಆಂಜನೇಯ ಸ್ವಾಮಿ ದೇವರು ನಿಮಗೆ ಒಳ್ಳೇದು ಮಾಡಲಿ. ತುಂಬಾ ಒಂದು ಕಾರಣೀಕೃತ ದೇವಸ್ಥಾನ ಅಂತ ಹೇಳ್ಬೋದು. ಯಾಕಂದರೆ ನಾನು ಏನೇ ಕೇಳ್ಕೊಂಡ್ರು ಸ್ವಾಮಿ ನನಗೆ ದಯಪಾಲಿಸಿದ್ದಾರೆ. ಹಾಗೆಯೇ ನೀವು ಈ ವಿಡಿಯೋ ನೋಡಿಬಿಟ್ಟು ಮನಸ್ಸಲ್ಲಿ ಏನಾದರೂ ನಿಮಗೆ ಇಷ್ಟಾರ್ಥಗಳಿದ್ದರೆ ಬೇಡ್ಕೊಳ್ಳಿ, ನನಗೆ ಕಮೆಂಟ್ ಮಾಡಿ ಹೇಳಿ ನಿಮಗೆ ಆ ಒಂದು ಹರಕೆ ಅನ್ನೋದು ಆಗಿದೆಯಾ, ಈಡೇರಿದೆಯಾ ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್, ಇವತ್ತು ಹನುಮ ಜಯಂತಿ ಇರೋದ್ರಿಂದ ವಿಶೇಷವಾದ ಪೂಜೆ ಇತ್ತು. ಅದರಲ್ಲೂ ಮಾರುತಿ ಯುವಕ ಸಂಘ ಕಮಿಟಿಯವರಲ್ಲಿ 10 ಜನ ಶಬರಿಮಲೆಗೆ ಹೋಗಿರೋದ್ರಿಂದ ಸ್ವಲ್ಪ ಜನ ಇದ್ದರು. ಅವರಲ್ಲೇ ಅವರೆಲ್ಲ ಸೇರಿಬಿಟ್ಟು ಹನುಮ ಜಯಂತಿ ಪ್ರಯುಕ್ತ ಪೂಜೆನ ತುಂಬ ಚೆನ್ನಾಗಿ ಮಾಡಿಸಿದ್ರು. ಹಾಗೆ ಪುಳಿಯೋಗರೆ ಪ್ರಸಾದ ಸಹಿತ ಮಾಡಿದರು. ಪುಳಿಯೋಗರೆ ಸಹಿತ ತುಂಬ ಚೆನ್ನಾಗಿತ್ತು. ನಾವು ಸಂಜೆ ಭಜನೆ ಇರುತ್ತೆ ಶನಿವಾರ ಸಂಜೆ. ನಾವು ಬೆಳಗ್ಗೆನೇ ಇವತ್ತು ಹನುಮ ಜಯಂತಿ ಇರೋದ್ರಿಂದ ಬೆಳಗ್ಗೆನೇ ಹೋಗಿದ್ವಿ. ಅದರಲ್ಲೂ ಹನುಮ ಜಯಂತಿ ದಿವಸ ಮಲ್ಲಿಗೆ ಹೂವನ್ನು ದೇವರಿಗೆ ಸಮರ್ಪಣೆ ಮಾಡಿದ್ರೆ ನಮ್ಮ ಏನೇ ಕೋರಿಕೆ ಇಷ್ಟಾರ್ಥಗಳಿದ್ರೂ ಈಡೇರುತ್ತೆ ಅಂತ ಹೇಳ್ತಾರೆ. ಹಾಗೆಯೇ ಯಾರಿಗಾದರೂ ಹಾಗೆ ಈ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ತುಂಬ ಹಳ್ಳಿ ಕಡೆಯಿಂದನೂ ಸಹಿತ ತುಂಬ ಭಕ್ತಾದಿಗಳು ಬರ್ತಾರೆ. ನಮ್ಮ ಊರಲ್ಲಿ ಆನಂದಪುರದಲ್ಲಿ ಪ್ರತಿಯೊಂದು ಮನೇಲೂ ಒಬ್ಬೊಬ್ಬರಾದರೂ ಈ ದೇವಸ್ಥಾನಕ್ಕೆ ಪ್ರತಿ ವಾರ ಬರ್ತಾರೆ. ಹಾಗೆ ಕಾರ್ತಿಕ ಟೈಮಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಸಹಿತ ಇರುತ್ತೆ. ಅಲ್ಲೂ ಸಹಿತ 5,000 ಜನ ಊಟ ಮಾಡ್ತಾರೆ. ನಾನು ಹಿಂದಿನ ವಿಡಿಯೋಗಳಲ್ಲಿ ಹಾಕಿದ್ದೀನಿ. ತುಂಬ ವಿಡಿಯೋಗಳಲ್ಲಿ ನಮ್ಮ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಆಗಿರ್ಬೋದು, ಮಾರಿಕಾಂಬ ದೇವಸ್ಥಾನ ಆಗಿರ್ಬೋದು, ಪೂಜೆಗಳನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ಹಾಕಿದ್ದೀನಿ. ನೋಡಿ, ಸ್ವಾಮಿಗೆ ಅಲಂಕಾರ ಎಷ್ಟು ಚೆನ್ನಾಗಾಗಿತ್ತು ಅಂದ್ಬಿಟ್ಟು. ಫ್ರೆಂಡ್ಸ್, ಪ್ರತಿ ಶನಿವಾರ ಎಳ್ಳು ಬತ್ತಿ ಆಂಜನೇಯ ಸ್ವಾಮಿಗೆ ಹಚ್ಚೋದ್ರಿಂದನೂ ಸಹಿತ ನಿಮ್ಮ ಏನಾದರೂ ಶನೇಶ್ವರ ದೋಷ ಇದ್ದರೂ ಸಹಿತ ಪರಿಹಾರ ಆಗುತ್ತೆ. ಹಾಗೆ ಹತ್ತಿರದಲ್ಲಿ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ನಮಗೆ ಇರೋದ್ರಿಂದ ನಾವು ಪ್ರತಿ ವಾರ ತಪ್ಪಿಸ್ತೇನೆ ದೇವಸ್ಥಾನಕ್ಕೆ ಹೋಗ್ತೀವಿ. ಮತ್ತು ನಮಗೆ ಹತ್ತಿರದಲ್ಲೇ ಮಾರಿಕಾಂಬ ಟೆಂಪಲ್ ಆಗಿರ್ಬೋದು, ಆಂಜನೇಯ ಸ್ವಾಮಿ ಟೆಂಪಲ್ ಆಗಿರ್ಬೋದು, ರಂಗನಾಥ ಸ್ವಾಮಿ ಟೆಂಪಲ್ ಆಗಿರ್ಬೋದು, ಈ ರೀತಿ ದೇವಸ್ಥಾನಗಳಿದೆ. ನೋಡಿ, ಎಲ್ಲರೂ ಸಹಿತ ಮಂಗಳಾರತಿ ಮಾಡೋ ಟೈಮೆಲ್ಲ ನಿಂತ್ಕೊಂಡಿದ್ರು. ತುಂಬ ಜನ ಸೇರಿದ್ರು ಮಾತ್ರ. ಮಂಗಳಾರತಿ ಆಗಿ ಪೂಜೆ ಆದಮೇಲೂ ಸಹಿತ ತುಂಬ ಜನ ಬರ್ತಾನೇ ಇದ್ದರು. ಹಾಗೆ ಈ ವಿಡಿಯೋ ನೋಡ್ತಾ ನಿಮ್ಗೆ ಏನಾದರೂ ಕೋರಿಕೆಗಳಿದ್ದರೆ ದೇವರಲ್ಲಿ ಕೇಳ್ಕೊಳ್ಳಿ, ನಿಜವಾಗ್ಲೂ ಆ ಕೋರಿಕೆ ಈಡೇರುತ್ತೆ. ಅಷ್ಟು ಪವರ್ಫುಲ್ ದೇವರು ಅನ್ಬೋದು. ಫ್ರೆಂಡ್ಸ್, ನೋಡಿ, ನನ್ನ ಯೂಟ್ಯೂಬ್ ಚಾನಲ್ ಬಗ್ಗೆನೂ ನಾನು ಸ್ವಾಮಿ ಹತ್ರ ಕೇಳ್ಕೊಂಡಿದ್ದೆ. ಅಂದರೆ RG tailoring class YouTube channel ಬಗ್ಗೆ. ಸ್ವಾಮಿ ನನಗೆ ಅದಕ್ಕೆ ಒಳ್ಳೆಯದೇ ಮಾಡಿದ್ದಾರೆ. ಈಗ ನಾನು ಅದರಿಂದ ಸ್ವಲ್ಪನಾದರೂ ಅರ್ನಿಂಗ್ಸನ್ನು ತಗೊಳ್ತಾ ಇದ್ದೀನಿ. ಹಾಗೆ ಮಂಗಳಾರತಿ ಮಾಡೋದಕ್ಕೆ ರೆಡಿ ಆಯಿತು. ನೋಡಿ, ಇವರು ಭಟ್ರು ಮಗ, ಮಧು ಭಟ್ರು ಮಗ ಅಂತ ಹೇಳ್ಬಿಟ್ಟು. ಮಧು ಭಟ್ರು ಬಂದಿರಲಿಲ್ಲ ಇವತ್ತು, ಅವ್ರ ಮಗ ಅವರೇ ಪೂಜೆ ಚೆನ್ನಾಗಿ ಮಾಡಿಕೊಟ್ರು. ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಡ್ತಾರೆ. ನಮ್ಮ ಆನಂದಪುರದಲ್ಲೇ ಇರೋದು. ಇವ್ರ ಊರು ಬಳ್ಳಿ ಬೈಲ್ ಅಂದ್ಬಿಟ್ಟು, ಅಲ್ಲೇ ಆನಂದಪುರದಿಂದ ಸ್ವಲ್ಪ ದೂರ ಆಗುತ್ತೆ. ಆಮೋದ ಭಟ್ರು ಅಂತ ಹೇಳ್ಬಿಟ್ಟು ಇವ್ರ ಹೆಸರು. ತುಂಬ ಚೆನ್ನಾಗಿ ಪೂಜೆನ ಮಾಡಿಕೊಡ್ತಾರೆ. ಇವರು ಮಾಸ್ಟ್ರಾಗಿ ಕೆಲಸ ಮಾಡ್ತಾರೆ, ಆದರೂ ಸಹಿತ ನಮ್ಮ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಅರ್ಚಕರಾಗಿ ಸಹಿತ ಕೆಲಸ ಮಾಡ್ತಾರೆ. ಇವರು ಒಂದು ಕಡೆ ಶಾಲೆ ಮಾಸ್ಟ್ರಾಗೂ ಕೆಲಸ ಮಾಡಿ ದೇವಸ್ಥಾನದಲ್ಲಿ ಅರ್ಚಕರಾಗೂ ಸಹ ಕೆಲಸ ಮಾಡ್ತಾರೆ. ಸ್ವಾಮಿಗೆ ಫಸ್ಟು ಇವರ ತಂದೆ ಮಧು ಭಟ್ರವರು ಅರ್ಚಕರಾಗಿದ್ದರು. ಆದರೆ ಇವತ್ತು ಯಾವಾಗಲೂ ಬರ್ತಾಯಿದ್ರು, ಇವತ್ತು ಕಾರಣಾಂತರಗಳಿಂದ ಬಂದಿರಲಿಲ್ಲ ದೇವಸ್ಥಾನಕ್ಕೆ. ಇವತ್ತು ಹನುಮ ಜಯಂತಿ ಆಗಿರೋದ್ರಿಂದ ಭಟ್ರು ಸ್ವಲ್ಪ ಬ್ಯುಸಿ ಇದ್ದರು. ಹಾಗಾಗಿ ಆಮೋದ ಭಟ್ರು ಅವ್ರು ಬಂದುಬಿಟ್ಟು ಪೂಜೆನ ಮಾಡಿಕೊಟ್ರು. ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಡ್ತಾರೆ. ನಮ್ಮ ಮಧು ಭಟ್ರು ಜಾಗನ ನಮ್ಮ ಆಮೋದ ಭಟ್ರವರು ನಿಜವಾಗ್ಲೂ ಸಹಿತ ತುಂಬ್ತಾರೆ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ಪೂಜೆ ಆಗಿರ್ಬೋದು. ನಾವೇನಾದರೂ ಹೇಳಿದ್ರೆ ತಕ್ಷಣ ನಮಗೆ ರೆಸ್ಪಾನ್ಸ್ ಮಾಡ್ತಾರೆ ಭಟ್ರು. ಹಾಗೆ ನಮಗೆ ಅಕ್ಕಮ್ಮ ಅಂತ ಹೇಳ್ದೇನೆ ಅವರು ಮುಂದೆ ಮಾತಾಡೋದೇ ಇಲ್ಲ, ಅಷ್ಟು ಖುಷಿಯಾಗಿ ಮಾತಾಡಿಸ್ತಾರೆ ಭಟ್ರು. ನಮಗಂತೂ ನಮ್ಮ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿರೋ ಆಮೋದ ಭಟ್ರಾಗಿರ್ಬೋದು, ಸಿದ್ದು ಭಟ್ರಾಗಿರ್ಬೋದು, ಹಾಗೆ ಮಧು ಭಟ್ರಾಗಿರ್ಬೋದು, ತುಂಬಾ ಖುಷಿ ಆಗುತ್ತೆ ನೋಡಿ. ಹಾಗೆಯೇ ಪ್ರಸಾದ ವಿತರಣೆ ಸ್ಟಾರ್ಟ್ ಆಯಿತು. ಪುಳಿಯೋಗರೆ ಪ್ರಸಾದ ಮಾಡಿದರು. ಪ್ರಸಾದ ಅಂತೂ ತುಂಬ ಚೆನ್ನಾಗಿತ್ತು. ನಾನು ಬೆಳಗ್ಗೆ ಪುಳಿಯೋಗರೆ ಪ್ರಸಾದನೇ ತಿಂದು ಬಂದುಬಿಟ್ಟು ನಾನು ಮಧ್ಯಾಹ್ನದವರೆಗೂ ಕೆಲಸ ಮಾಡಿದೆ. ಮನೇಲಿ ನಾನು ತಿಂಡಿನೇ ತಿಂದಿಲ್ಲ.
ಪ್ರಸಾದ ಅಷ್ಟು ಚೆನ್ನಾಗಿತ್ತು. 11 ಗಂಟೆ ಆಗಿತ್ತು ನಾವು ಪ್ರಸಾದ ತಿನ್ನೋ ಅಷ್ಟೊತ್ತಿಗೆ. ಪುಳಿಯೋಗರೆ ಪ್ರಸಾದ, ಪುಳಿಯೋಗರೆ ಅಂದರೆ ಪ್ರಸಾದ ಅಂದ್ರ ಮೇಲೆ ಅದಕ್ಕೆ ವಿಶೇಷವಾದ ಶಕ್ತಿ ಬರುತ್ತೆ. ದೇವಸ್ಥಾನದ ಹೊಸಲು ದಾಟಿದ್ರ ಮೇಲೆ ಅದು ಪ್ರಸಾದ ಆಗಿ ಆಗುತ್ತೆ. ಅದು ನಿಜವಾಗ್ಲೂ ಅದು ಅಮೃತಕ್ಕೆ ಸಮಾನವಾಗಿರುತ್ತೆ. ನೋಡಿ ಫ್ರೆಂಡ್ಸ್, ನನ್ನ ಮಗ ಮುತ್ಕದ ಎಲೆ ಅಂತೇಳಿ ಕೊಡ್ತಾಯಿದ್ರು. ಅಲ್ಲೇ ಸುತ್ತಮುತ್ತ ಮುತ್ಕದ ಎಲೆ ಇದೆ, ಅದು ಪ್ರಸಾದ ಕೊಡೋದಕ್ಕೆ ಕಿತ್ಕೊಂಡ್ಬಂದಿದ್ರು. ಅವನು ವೀಡಿಯೋ ಮಾಡ್ತಾ ಇರೋದು ಅವನಿಗೆ ಗೊತ್ತಿಲ್ಲ, ಅವನು ವೀಡಿಯೋಕ್ಕೆಲ್ಲ ಯಾವುದಕ್ಕೂ ಬರೋದಿಲ್ಲ. ನಾನು ದೂರದಲ್ಲಿ ನಿಂತ್ಕೊಂಡು ಪ್ರಸಾದ ವಿತರಣೆ ಮಾಡೋದನ್ನು ವಿಡಿಯೋ ಮಾಡ್ತಾಯಿದ್ದೆ. ಹಾಗೆ ಪ್ರತಿಯೊಬ್ಬರು ಬಂದುಬಿಟ್ಟು ಪ್ರಸಾದನ ತಗೊಂಡು ಹೋಗ್ತಾಯಿದ್ರು. ತುಂಬ ಜನ ಸೇರಿದ್ರು. ಆದರೆ ನಾವು ಈ ಕಡೆ ಬಂದಮೇಲೆ ತುಂಬ ಜನ, ವಿಶೇಷವಾದ ಪೂಜೆ ಅಂತಲ್ಲ, ಪ್ರತಿ ಶನಿವಾರ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕಂತೂ ತುಂಬ ಜನ ಸೇರ್ತಾರೆ. ಎಳ್ಳು ಬತ್ತಿ ಹಚ್ಚೋದಾಗಿರ್ಬೋದು, ಹಣ್ಕಾಯಿ ಮಾಡಿಸೋದಾಗಿರ್ಬೋದು. ನಮ್ಮ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂದರೆ ನಮ್ಮ ಮಾರುತಿ ಯುವಕ ಸಂಘ ಸದಸ್ಯರೆಲ್ಲರೂ ಸೇರಿಬಿಟ್ಟು ಪ್ರತಿಯೊಂದು ಕೆಲಸನೂ ಮಾಡ್ತಾರೆ. ಹಾಗೆ ಪ್ರತಿ ವಾರ ಮಣಿ ಮತ್ತು ಮಂಜಣ್ಣ ಮತ್ತು ಅವರ ಅಮ್ಮ ಅಂದರೆ ಯಶೋಧ ಅವರು ದೇವಸ್ಥಾನನ ನೀಟಾಗಿ ಚೆನ್ನಾಗಿ ಇಟ್ಕೊಂಡಿರೋದು ಅವರೇ. ಪ್ರತಿ ಒಂದು ಜಾಗದಲ್ಲೂ ಅಷ್ಟು ನೀಟಾಗಿದೆ ದೇವಸ್ಥಾನ ಅಂತೂ. ರೈಲ್ವೆ ಟ್ರ್ಯಾಕ್ ಪಕ್ಕನೇ ಇದೆ ದೇವಸ್ಥಾನ ಅಂತೂ. ಇವತ್ತು ನಿನ್ನೆ ಇವತ್ತು ಕಟ್ಟಿರೋದೇನೋ ಅನ್ನೋ ಥರ ಅಷ್ಟು ನೀಟಾಗಿ ಕ್ಲೀನಾಗಿ ಇಟ್ಟಿದ್ದಾರೆ. ನಮ್ಮ ಮಣಿ ಆಗಿರ್ಬೋದು, ಅವರಮ್ಮ ಯಶೋದಕ್ಕ ಆಗಿರ್ಬೋದು, ಅವರಪ್ಪ ಮಂಜಣ್ಣ ಆಗಿರ್ಬೋದು, ದೇವಸ್ಥಾನಕ್ಕಾಗಿ ತುಂಬಾ ಕೆಲಸಗಳನ್ನು ಮಾಡ್ತಾರೆ. ದೇವಸ್ಥಾನದಲ್ಲಿ ಕ್ಲೀನಾಗಿ ಇಟ್ಕೊಳ್ಳೋದೇ ಒಂದು ದೊಡ್ಡ ಒಂದು ಕೆಲಸ ಅನ್ಬೋದು ನಾವು. ಅದು ಒಂದು ಸೇವೆನೇ, ದೇವರ ಸೇವೆ ಅನ್ಬೋದು. ನೋಡಿ, ರೈಲ್ವೆ ಟ್ರ್ಯಾಕ್ ಪಕ್ಕನೇ ಸ್ವಾಮಿ ದೇವಸ್ಥಾನ ಇದೆ. ತುಂಬಾ ಖುಷಿ ಆಗುತ್ತೆ ಸ್ವಾಮಿ ದೇವಸ್ಥಾನಕ್ಕೆ ಬಂದರೆ. ಹಾಗೆ ನಾನು ಮಲ್ಲಿಗೆ ಹೂವು ಮತ್ತೆ ಒಯ್ದಿದ್ನಲ್ವ, ಅದನ್ನು ಭಟ್ರ ಹತ್ರ ಹೇಳ್ಬಿಟ್ಟು ಮುಡ್ಸೋದಕ್ಕೆ ಹೇಳಿದೆ. ಭಟ್ರು ಮುಡಿಸ್ತಾ ಇದ್ದಾರೆ, ಅಮೋದ ಭಟ್ರವರು. ಯಾಕಂದರೆ ಇವತ್ತು ಮಲ್ಲಿಗೆ ಹೂವನ್ನು ಸಮರ್ಪಣೆ ಮಾಡಿದರೆ ತುಂಬ ಒಳ್ಳೆಯದಿದೆ. ಸಂಜೆ ಭಜನೆಗೆ ಹೋಗೋವರೆಗೂ ಹೋಗುವಾಗ ನಮಗೆ ಪ್ರಸಾದ ಆಗಿ ಮಲ್ಲಿಗೆ ಹೂವು ಕೊಡಬೇಕು ಅಂತ ಹೇಳಿದೆ. ಇವರು ದೇವಸ್ಥಾನದ ಅಧ್ಯಕ್ಷರು ವಿಜಯಣ್ಣ ಅಂದ್ಬಿಟ್ಟು ಅವರು ಮನೆಯವರು. ನಮ್ಮ ಮಾವ ಅತ್ತೆ ಮತ್ತು ಇವರು ಇವ್ರ ಮನೆಯವರೆಲ್ಲ ಸೇರಿ ಯಾವುದೇ ಪೂಜೆ ಪುನಸ್ಕಾರಗಳಾದರೂ ಹೋಮಗಳಾದರೂ ಮಾಡ್ತಾರೆ. ಇವತ್ತು ನಮ್ಮ ಮಾವ ಮನೇಲಿ ಪೂಜೆ ಮಾಡ್ತಾಯಿದ್ರು. ಮನೇಲೂ ಸಹಿತ ನಮ್ಮ ಮನೆಗೆ ಬೆಳ್ಳಿ ಆಂಜನೇಯನ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಬೆಳ್ಳಿ ಆಂಜನೇಯ ಇರೋದ್ರಿಂದ ಮನೇಲಿ ಸ್ವಲ್ಪ ವಿಶೇಷವಾದ ಪೂಜೆ ಇತ್ತು. ಹಾಗಾಗಿ ಮಾವ ಬಂದಿರಲಿಲ್ಲ, ಬರ್ತಾರ ಒಂದು ಅರ್ಧ ಗಂಟೆ ಬಿಟ್ಟು ಬರ್ತೀವಿ ಅಂತ ಹೇಳಿದ್ರು. ಅಷ್ಟೊತ್ತಿಗೆ ನಾನು ವೀಡಿಯೋಗಳನ್ನೆಲ್ಲ ಮಾಡಿಕೊಂಡು ಬಂದೆ. ನಮ್ಮ ಮಾವ ಅತ್ತೆ ಫಸ್ಟು ಮದುವೆ ಆದಾಗ ನಂಬಿ ಬಂದು ಪೂಜೆ ಎಲ್ಲ ಸಲ್ಲಿಸಿದ್ದು ಇದೇ ದೇವಸ್ಥಾನದಲ್ಲಿ. ಆಗ ದೇವಸ್ಥಾನ ತುಂಬ ಚಿಕ್ಕದಾಗಿತ್ತು, ಈಗ ದೇವಸ್ಥಾನ ತುಂಬ ಚೆನ್ನಾಗಾಗಿದೆ.
ಅವರು ಬಂದಿರಲಿಲ್ಲ, ಪೂಜೆಗಳೆಲ್ಲ ಆಯಿತು. ಆದರೆ ದೇವಸ್ಥಾನ ಮಾತ್ರ ಮಧ್ಯಾಹ್ನ 12 ಗಂಟೆವರೆಗೂ ಓಪನ್ನೇ ಇರುತ್ತೆ. ಹಾಗಾಗಿ ಅವರು ಹತ್ರನೇ ಇರೋದ್ರಿಂದ ದೇವಸ್ಥಾನಕ್ಕೆ ಬಂದು ಹೋಗ್ತಾರೆ. ನಾವು ಅಂದರೆ ನನಗೀಗ ಸೀಸನ್ ಆಗಿರೋದ್ರಿಂದ ಜಾಸ್ತಿ ಟೈಮು ದೇವಸ್ಥಾನದಲ್ಲಿ ಇರೋಕ್ಕಾಗ ತುಂಬಾ ಫೋನ್ಗಳು ಬರ್ತಾಯಿದ್ವು. ನಾವು ಮನೆ ಹತ್ರ ಬಂದಿದ್ದೀವಿ ಬಟ್ಟೆ ಕೊಡೋದಕ್ಕೆ, ನೀವೆಲ್ಲಿ ಹೋಗಿದ್ದೀರಾ ಅಂತೇಳ್ಬಿಟ್ಟು. ನಾನು ದೇವಸ್ಥಾನದಲ್ಲಿ ಇದ್ನಲ್ವ, ಹಾಗಾಗಿ ಬೇಗ ಕಸ್ಟಮರ್ ವೆಯ್ಟ್ ಮಾಡ್ತಿದ್ದಾರೆ ಅಂತ ಬೇಗ ದೇವಸ್ಥಾನದಿಂದ ಬಂದೆ. ಹಾಗೆ ಮಾರಿಗುಡಿಗೂ ಸಹಿತ ಮಲ್ಲಿಗೆ ಹೂವನ್ನು ಕೊಡಬೇಕಿತ್ತು. ನಾನು ಏನೇ ತರಿಸಿದ್ರು ಮಾರಿಕಾಂಬ ದೇವಸ್ಥಾನ ಮತ್ತು ಹಾಗೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ತರಿಸ್ತೀನಲ್ವ, ಹಾಗಾಗಿ ಎರಡೂ ದೇವಸ್ಥಾನ ಹತ್ತಿರ ಇರೋದ್ರಿಂದ ಬೇಗ ಕೊಟ್ಬಿಟ್ಟು ಮನೆಗೆ ಹೋಗಿ ಹಣ್ಕಾಯನ್ನು ಇಟ್ಬಿಟ್ಟು ಮಾರಿಕಾಂಬ ಟೆಂಪಲಿಗೆ ಬಂದೆ. ಮಾರಿಕಾಂಬ ಟೆಂಪಲಲ್ಲೂ ಸಹಿತ ಪೂಜೆ ಆಗಿತ್ತು. ನಾನು ಮಲ್ಲಿಗೆ ಹೂವನ್ನು ಕೊಟ್ಟೆ, ಭಟ್ರು ಮುಡಿಸಿದ್ರು. ತುಂಬಾ ಮನಸ್ಸಿಗೆ ಒಂಥರ ಖುಷಿ ಆಯಿತು, ಎರಡೂ ದೇವಸ್ಥಾನಕ್ಕೂ ನಾನು ಮಲ್ಲಿಗೆ ಹೂವನ್ನು ಕೊಟ್ಟೆ ಅಂತ ಹೇಳಿಬಿಟ್ಟು. ಹಾಗೆ ವಿಡಿಯೋ ಮಾಡೋದಕ್ಕೆ ಯಾರೂ ಇರಲಿಲ್ಲ, ನಾನು ಒಬ್ಬಳೇ ಬಂದೆ. ನಮ್ಮ ಮನೆಯವ್ರಿಗೆ ಕೆಲಸಕ್ಕೆ ಲೇಟ್ ಆಗಿಬಿಟ್ಟಿತ್ತು, ಆಗಲೇ 10 ಗಂಟೆ ಆಗ್ತಾಯಿತ್ತು. ನಮ್ಮ ಮನೆಯವ್ರ ತಮ್ಮ ಬೇರೆ ಶಬರಿಮಲೆ ಹೋಗಿರೋದ್ರಿಂದ ಕೆಲಸದ ಹತ್ರ ಯಾರಾದರೂ ಒಬ್ಬರು ಬೇಕಿತ್ತಲ್ವ, ಹಾಗಾಗಿ ಅವರು ಹೋದರು ನನಗೆ ಮಾರಿಗುಡಿಗೆ ನೀವು ಹೋಗ್ಬಾ ಅಂತ ಹೇಳ್ಬಿಟ್ಟು. ನಾನು ಹಾಗೆ ಮೊಬೈಲನ್ನು ಇಟ್ಬಿಟ್ಟು ವಿಡಿಯೋ ಮಾಡಿಕೊಂಡೆ. ನಾನು ಹಿಂದಿನ ವಿಡಿಯೋಗಳಲ್ಲಿ ಮಾರಿಕಾಂಬ ಟೆಂಪಲ್ ಬಗ್ಗೆ ಹೇಳಿದ್ದೀನಿ, ಹಾಗೆ ವಿಡಿಯೋಗಳನ್ನೆಲ್ಲ ಹಾಕಿದ್ದೀನಿ. ಹಾಗೆ ಇವತ್ತು ವಿಡಿಯೋ ನೋಡ್ತಿರೋ ನಿಮ್ಮೆಲ್ರಿಗೂ ಅಮ್ಮ ನಿಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಲಿ ಅಂತ ಹೇಳಿ ಕೇಳ್ಕೊಳ್ತೀನಿ. ನಾನು ಮಲ್ಲಿಗೆ ಹೂವನ್ನು ಮಾರಿಕಾಂಬ ಟೆಂಪಲಿಗೂ ಸಹಿತ ತೊಗೊಂಡು ಬಂದಿದ್ದೀನಿ. ಭಟ್ರು ಏರಿಸಿದ್ರು ಯಾವ ರೀತಿ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಫ್ರೆಂಡ್ಸ್, ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ವಿಡಿಯೋಕ್ಕೊಂದು ಲೈಕ್ ಕೊಡಿ. ಹೇಗೆ ಅನ್ನಿಸ್ತು ವಿಡಿಯೋ, ಹನುಮ ಜಯಂತಿ ವಿಡಿಯೋ ಎಲ್ಲ ಚೆನ್ನಾಗಿದೆಯಾ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಕಮೆಂಟಿಗೆ ನಾನು ರಿಪ್ಲೈ ಮಾಡ್ತೀನಿ. ಫ್ರೆಂಡ್ಸ್, ನೀವೆಲ್ಲ ಹೇಗೆ ಹನುಮ ಜಯಂತಿನ ಆಚರಣೆ ಮಾಡಿದ್ರಿ ಮತ್ತು ಹೇಗೆ ಪ್ರತಿ ಶನಿವಾರ ನಿಮ್ಮ ಹತ್ತಿರದಲ್ಲಿ ಶನೇಶ್ವರ ದೇವಸ್ಥಾನ ಆಗಿರ್ಬೋದು, ಆಂಜನೇಯ ಸ್ವಾಮಿ ಟೆಂಪಲ್ ಆಗಿರ್ಬೋದು, ಅಥವಾ ಶಿವನ್ ಟೆಂಪಲ್ ಆಗಿರ್ಬೋದು, ಮತ್ತು ವೆಂಕಟರಮಣ ಟೆಂಪಲ್ ಆಗಿರ್ಬೋದು, ಹತ್ತಿರದಲ್ಲಿ ಯಾವ ದೇವಸ್ಥಾನ ಇದೆ ಆ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ನೀವು ವಾರ ಪೂರ್ತಿ ಎಷ್ಟೇ ಬ್ಯುಸಿ ಇದ್ರೂ ಸಹಿತ ವಾರಕ್ಕೆ ಒನ್ ಟೈಮ್ ಆದರೂ ದೇವಸ್ಥಾನಗಳಿಗೆ ಹೋದಾಗ ಮನಸ್ಸಿಗೆ ತುಂಬಾ ಒಂಥರ ಸಮಾಧಾನ ಆಗುತ್ತೆ. ಯಾಕಂದರೆ ನಾವು ಎಷ್ಟೇ ಕೆಲಸ ಮಾಡಿದ್ರು ಆ ಕೆಲಸ ಮಾಡೋದಕ್ಕೆ ಶಕ್ತಿಯನ್ನು ಕೊಡೋದು ದೇವರು ಅಂತ ಹೇಳ್ಬೋದು. ನೋಡಿ, ನಾನು ಮಲ್ಲಿಗೆ ಹೂವು ಕೊಟ್ಟನಲ್ಲ, ಭಟ್ರು ಹಾಕ್ತಾ ಇದ್ದಾರೆ. ತುಂಬ ಚೆನ್ನಾಗಿತ್ತು ಮಾತ್ರ ಮಲ್ಲಿಗೆ ಹೂವು, ಉಡುಪಿ ಮಲ್ಲಿಗೆ ಹೂವು. ನಿನ್ನೆ ನಾವು ಬಸ್ಸಿಗೆ ತರಿಸ್ಕೊಂಡ್ಬಿಟ್ಟು ಇವತ್ತು ದೇವರಿಗೆ ಸಮರ್ಪಣೆ ಮಾಡ್ತಾ ಇದ್ದೀವಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ದೇವಸ್ಥಾನಗಳಿಗೆ ವಾರಕ್ಕೆ ಒಂದು ದಿವಸ ಆದರೂ ನಿಮ್ಮ ಮನೆ ಹತ್ತಿರ ಯಾವ ದೇವಸ್ಥಾನ ಇದ್ದರೂ ಪರವಾಗಿಲ್ಲ, ಹೋಗಿ ಬನ್ನಿ. 5 ನಿಮಿಷ ದೇವಸ್ಥಾನದಲ್ಲಿ ಕುತ್ಕೊಂಡು ಬನ್ನಿ, ನಿಮ್ಗೆ ಎಷ್ಟು ಮನಸ್ಸಿಗೆ ರಿಲೀಫ್ ಅನಿಸುತ್ತೆ. ನಾವು ಮನೇಲಿ ಇದ್ದರೆ ಅಥವಾ ಇನ್ನೆಲ್ಲೋ ನಾವು ರಿಲೇಷನ್ ಮನೆಗೆ ಹೋದರೆ ನಮ್ಮ ಮನಸ್ಸು ನೆಮ್ಮದಿ ಸಿಗೋದಿಲ್ಲ. ಯಾಕಂದರೆ ಹಾಗೆ ನಾವು ದೇವಸ್ಥಾನಕ್ಕೆ ಬಂದರೆ ನಮ್ಮ ಮನಸ್ಸು ಎಷ್ಟು ಪ್ರಶಾಂತವಾಗಿರುತ್ತೆ ಅಲ್ವಾ. ಹಾಗಾಗಿ ಈ ವಿಡಿಯೋದಲ್ಲಿ ನಾನಿವತ್ತು ಇನ್ನೊಂದ್ಸಲಿ ಹನುಮ ಜಯಂತಿಯ ಶುಭಾಶಯ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್.